Mathrubhumi trust registered Byndoor, D S S ಮಹಿಳಾ ಒಕ್ಕೂಟ ಬೈಂದೂರು ಹಾಗೂ ಸಾವಿತ್ರಿ ಜ್ಯೋತಿ ಬಾಪುಲೆ ಮಹಿಳಾ ಒಕ್ಕೂಟ ಬೈಂದೂರು ಇದರ ಸಹಯೋಗದಲ್ಲಿ ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಉಡುಪಿ ಜಿಲ್ಲೆ ಇದರ ವತಿಯಿಂದ ಬೈಂದೂರು ಹಲ್ನಾಡ್ ಕಾಂಪ್ಲೆಕ್ಸ್ನಲ್ಲಿ ದಿನಾಂಕ ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಹಿಳಾ ಜಾಗೃತಿ ಸಭೆ ಹಾಗೂ ಮಹಿಳೆಯರ ಮೌನ ಪ್ರದರ್ಶನ ಕಾರ್ಯಕ್ರಮವು ಜರುಗಿತು. ಹೌದು. ಸಮಾಜದಲ್ಲಿ ನಡೆಯುತ್ತಿರುವ ಮಹಿಳೆಯರ ಮೇಲೆ ನಿರಂತರ ದೌರ್ಜನ್ಯ, ಅತ್ಯಾಚಾರ, ಕಿರುಕುಳ ಇದರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಅನುಪಮಾ ಹೊನ್ನಾವರ ಹಾಗೂ ವಾಣಿ ಪೆರಿಯೋಡಿ ಆಗಮಿಸಿದ್ದರು. ಸಭೆಯನ್ನ ಉದ್ದೇಶಿಸಿ ಡಾಕ್ಟರ್ ಅನುಪಮಾ ಅವರು ಮಾತನಾಡಿದರು.
ಮಾಡಿದ್ರು ಸಹ ನೋಡುವಾಗ ಅದರಲ್ಲಿ ಒಂದು ಅರ್ಧ ಜನ ಹೊಡೆತ ತಿಂದೋರೇ ಇರ್ತಾರೆ. ಹೊಡೆತ ತಿಂದೋರ್ ಕಣ್ಣಲ್ಲೂ ತಿಂದೇ ಇರೋರ್ ಕಣ್ಣಲ್ಲೂ ನೀರು ಬರುತ್ತೆ. ಅಂದರೆ ಅನ್ಯಾಯ ಅನ್ನೋದು ಗಂಡ್ಮಕ್ಳಿಗೂ ಅನ್ಸುತ್ತೆ, ಹೆಣ್ಮಕ್ಳಿಗೂ ಅನ್ಸುತ್ತೆ, ಇದು ಸರಿಯಲ್ಲ ಅನ್ನೋದು ಅನ್ಸುತ್ತೆ. ಆದ್ರೆ ನಮ್ಮ ಭಾರತ ಎಂಥ ದುರಂತದ ದೇಶ ಅಂತಂದರೆ, ನಮ್ಮ ಭಾರತ ದೇಶದ ಅರವತ್ತೈದು ಪರ್ಸೆಂಟ್ ಮನೆಗಳಲ್ಲಿ ಇವತ್ತಿಗೂ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ಸಹ ಅರವತ್ತೈದು ಪರ್ಸೆಂಟ್ ಮನೆಗಳಲ್ಲಿ ಗಂಡಸರು ಹೆಂಡತಿನ ಹೊಡಿತಾರೆ. ಸರ್ವ ಸಮಾನತೆ ಸಾರುವ ಸಂವಿಧಾನ ಬಂದರು, ಬಾಬಾ ಸಾಹೇಬ್ರೇ ಸಂವಿಧಾನವನ್ನು ಬರೆದ್ರು. ಭಾರತದ ನಾವು ಪ್ರ ಸಂವಿಧಾನನ ಪ್ರಿಯಾಂಬಲ್ ಓದುವಾಗ ಏನಂತ ಓದ್ತೀವಿ? ಭಾರತದ ಪ್ರಜೆಗಳಾದ ನಾವು, ಯಾರು ಪ್ರಜೆಗಳಂದ್ರೆ ಭಾರತದ ಸ್ತ್ರೀ ಪುರುಷರು, ಇಲ್ಲಿರುವ ಟ್ರಾನ್ಸ್ಜೆಂಡರ್ಸು ಎಲ್ಲರೂ ಸಮಾನರು ಅಂತ ಬಾಬಾ ಸಾಹೇಬರು ಹೇಳಿ ಇಷ್ಟು ವರ್ಷ ಆದರೂ ಸಹ ಇವತ್ತಿಗೂ ಹೆಂಡ್ಸ್ ಹೆಂಗಸು ಅಂತಂದರೆ ನಾಯಿ, ಬೆಕ್ಕು, ದನ, ಕುರಿನ ಹೆಂಗೆ ಹೊಡಿತಾರೋ ಆ ಥರ ಹೊಡೆತ ತಿನ್ನುವಂತಹ ಒಂದು ಜೀವ ಅಂತ ಭಾರತದ ಅರವತ್ತೈದು ಪರ್ಸೆಂಟ್ ಮನೆಗಳಲ್ಲಿ ಇವತ್ತಿಗೂ ನಡೀತಾ ಇದೆ. ಇದನ್ನು ಡೊಮೆಸ್ಟಿಕ್ ವೈಲೆನ್ಸ್ ಅಂತ, ಇದು ಆ್ಯಕ್ಚುಲಿ ಅಪರಾಧ. ಇದು ಹೆಂಡತಿಗಲ್ಲ, ನಾಯಿ ಬೆಕ್ಕಿಗೆ ಹೊಡೆಯೋದು ಅಪರಾಧ. ಫೋನ್ ಮಾಡಿದರೆ ಪೊಲೀಸ್ನವ್ರು ಬಂದು ನಾಯಿ ಬೆಕ್ಕಿಗೆ ಹೊಡೆಯೋಂಗಿಲ್ಲ. ಶಾಲೆಯಲ್ಲಿ ನೀವು ಟೀಚರ್ ಆಗಿದ್ದೀರಾ ಚೈತ್ರ, ಮಕ್ಳಿಗೆ ಹೊಡೆಯೋಂಗಿದೆಯೇನ್ರಿ? ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿರೋ ಮಕ್ಳಿಗೆ ಹೊಡೆಯೋಂಗಿಲ್ಲ, ಅದು ಅಪರಾಧ ಇದು. ಆದರೆ ಹೆಂಡತಿಗೆ ಹೊಡೆಯೋದನ್ನ ಮಾತ್ರ ಇದುವರೆಗೂ ಸಮಾಜ ಅದನ್ನು ಅಪರಾಧ ಅಂತಲೇ ಕನ್ಸಿಡರ್ ಮಾಡಿಲ್ಲ. ಮತ್ತೆ ತುಂಬ ಸಲ ಹೆಣ್ಮಕ್ಳು ಸಹ, ಅಯ್ಯೋ ಗಂಡ ಹೊಡಿದೆ ಇನ್ಯಾರು ಹೊಡಿತಾನೆ, ಆ ಗಂಡ ಇರೋದು ಹೊಡೆಯಕ್ಕ ಹೆಂಗ್ ಹೆಣ್ಮಕ್ಳು ಸಹ ಹೌದು ಸರ್ ಅದೇ ಥರ ಭಾವಿಸ್ಕೊಂಡಿದ್ದಾರೆ, ಗಂಡಲ್ದೆ ಇನ್ಯಾರು ಹೊಡಿತಾನೆ ಅಂತ. ಅಂದರೆ ಈ ಹೊಡೆತ ಅನ್ನೋದಿದೆಯಲ್ಲ, ನಾವು ಯಾಕೆ ಈ ವೈಲೆನ್ಸ್ ಬಗ್ಗೆ, ಈ ಹೊಡೆತದ ಬಗ್ಗೆ ಮಾತಾಡಬೇಕು? ಏನಿವಾಗ ಒಂದು ಹೊಡೆದ್ರೆ ಹೊಡೆದ, ಅವನ ಮೇಲೆ ಹೆಂಗೋ ಸಿಟ್ಟು ತೀರಿಸ್ಕೊಳ್ಬೇಕು, ಬಿಸಿ ರೊಟ್ಟಿ ಮಾಡ್ದಿದ್ರಾಯ್ತು, ಸಾರಿಗೆ ಸ್ವಲ್ಪ ಉಪ್ಪು ಹೆಚ್ಚಾಕಿದ್ರಾಯ್ತು, ಅವನ ಹತ್ರ ಬಂದಾಗ ಆ ಕಡೆ ತಿರುಗಿ ಮಲಗಿದ್ರಾಯ್ತು, ಅದ್ರ ಬಗ್ಗೆ ನಾವು ಯಾಕೆ ಎಷ್ಟು ಯೋಚನೆ ಮಾಡಬೇಕು ಅಂತ ಅನ್ನಿಸ್ಬೋದು. ಆದರೆ ಹೊಡೆತ ಅನ್ನೋದು ಅದು ಕೇವಲ ಫಿಸಿಕಲ್ ಹೊಡೆತ ಅಲ್ಲ. ಒಂದು ಹೊಡೆತ ಅಂತಂದರೆ ಒಂದು ಹೊಡೆತದ ಅರ್ಥ ಏಳು ಮಾನವ ದಿನಗಳು ವ್ಯರ್ಥ ಆಗುತ್ತಂತೆ ಒಂದು ಹೊಡೆತ ತಿಂದರೆ. ಅಂದರೆ ಒಂದು ಸಲ ಹೊಡೆತ ತಿಂದ್ಮೇಲೆ ಇದರಲ್ಲಿ ದುರ್ಗಾ ಹೇಳ್ತಾಳಲ್ಲ, ಅವಳು ಸತ್ರು ಆ ಒಳಗಿರೋ ಅವಮಾನ ಮತ್ತು ಆ ಉರಿ ಇದೆಯಲ್ಲ, ಸತ್ರು ಕೂಡ ಮರೆಯಲ್ಲ. ಅಂದರೆ ಗಂಡನೇ ಇರಲಿ ಇನ್ಯಾರೋ ಇರಲಿ, ಹೊಡೆಯಕ್ಕೆ ನಮ್ಮ ಮೇಲೆ ಬರ್ತಾರಲ್ಲ, ಹೊಡೆಯುವಾಗ ಅವ್ರ ಮುಖ, ಆ ಮುಖದಲ್ಲಿರುವಂತಹ ವ್ಯಗ್ರತೆ, ಆ ಕೋಪ, ಅದು ಒಂದು.
ಅವರು ಮಾತನಾಡುತ್ತಾ, ಮಹಿಳೆಯರು ಯಾವತ್ತೂ ಅಬಲೆಯರು ಎಂದು ತಿಳಿದುಕೊಳ್ಳಬಾರದು. ಅವರು ಈ ಸಮಾಜದಲ್ಲಿ ಪುರುಷರಿಗೆ ಸಮಾನವಾಗಿ ಬಾಳಬೇಕು. ಮಹಿಳೆಯರು ತಮ್ಮ ಮೇಲಿನ ದೌರ್ಜನ್ಯದ ವಿರುದ್ಧ ಹೋರಾಡುವ ಮನೋಭಾವನೆ ಬೆಳೆಸಿಕೊಳ್ಳಬೇಕು ಎಂದರು. ಮತ್ತೋರ್ವ ಮುಖ್ಯ ಅತಿಥಿ ವಾಣಿ ಪೆರಿಯೋಡಿ ಅವರು ಏಕಪಾತ್ರ ಅಭಿನಯದ ಮೂಲಕ ಎಲ್ಲರ ಮನಮುಟ್ಟುವಂತೆ ಸಮಾಜದಲ್ಲಿ ಮಹಿಳೆಯರ ಮೇಲೆ ನಡೆಯುವ ದೌರ್ಜನ್ಯದ ತೀವ್ರತೆಯ ಬಗ್ಗೆ ಬೆಳಕು ಚೆಲ್ಲಿದರು.
ತೀರ್ಮಾನ ಮಾಡಕ್ಕೇನೆ ಅರ್ಧ ಗಂಟೆ ಹಿಡ್ದಿತ್ತು. ಇದು ಉಡ್ಲಾ, ಇದು ಆಮೇಲೆ ಯಾವಾಗ್ಲೂ ಒಮ್ಮೆ ಅವನು ನೀಲಿ ಕಲರ್ ಇಷ್ಟ ಅಂತ ಹೇಳಿದ್ ನೆನಪಾಯ್ತು. ಆ ನೀಲಿ ಬಣ್ಣದ ಸೀರೆನೆ ತಗೊಂಡು ಉಟ್ಕೊಂಡೆ. ಕೈಗೆ ಬಳೆಗಳು ಹಾಕದೆ ತುಂಬಾ ದಿವಸಗಳಾಗಿತ್ತು. ಒಂದಷ್ಟು ಬಳೆಗಳನ್ನ ಹಾಕೊಂಡೆ. ಕಣ್ಣಿಗೆ ಸ್ವಲ್ಪ ಕಾಜಲ್ ಹಚ್ಕೊಂಡೆ. ಸ್ವಲ್ಪ ಜಾಸ್ತಿ ಆಯ್ತೇನೋ ಅಂತ ಅನ್ನಿಸ್ತು, ಆದ್ರೂ ಚಂದ ಕಾಣ್ತಾ ಇದ್ದೆ. ಹೆಂಡತಿ ಕೊಟ್ಟ ಒಂದು ಹೊಸ ಶೈಲಿಯ ಇಯರಿಂಗ್ ಇತ್ತು, ಅದನ್ನು ಸಿಗಿಸ್ಕೊಂಡೆ. ಆ ರೆಡಿ. ಕನ್ನಡಿ ನೋಡಿದ್ದು ಎಷ್ಟು ಬಾರಿನೋ, ಬಾಗಿಲ ಕಡೆ ನೋಡಿದ್ದು ಅಷ್ಟೇ ಬಾರಿ. ಎಷ್ಟು ಗಂಟೆಗೆ ಬರ್ತೀನಿ ಅಂದಿದ್ದ? ನಾನು ನಾಲ್ಕುವರೆಗೆ ರೆಡಿಯಾಗಿ ಕೂತ್ಕೊಂಡ್ಬಿಟ್ಟಿದ್ದೀನಿ. ಅಪರೂಪಕ್ಕೆ ಕರೆದಿದ್ದಾನೆ, ಕಾಯ್ತಾ ಇದ್ದೆ. ಹಾ, ಮೇಕಪ್ ಕೂಡ ಹಾಳಾಗ್ಬಾರ್ದಲ್ಲ. ಅವ್ನು ಬರೋಷ್ಟೊತ್ತಿಗೆ. ಕಾದೆ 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 ಕಾದೆ. ಅವನ್ ಮನೆಗ್ ಬರೋವಾಗ ಗಂಟೆ ಎಂಟೂವರೆ ಆಯ್ತು. ಮನೆ ಒಳಗೆ ಕಾಲಿಡ್ತಾ ಇದ್ದ ಹಾಗೇನೆ ನಾನು ನಾಲ್ಕುವರೆಗೇನೆ ರೆಡಿಯಾಗಿ ಕೂತಿದ್ದೆ. ಯಾಕೆ ನೀನ್ ಮಿಂಡ ಬರ್ತಾನಂತನಾ?
ಇಲ್ಲ, ನೀವೇ ಹೇಳಿದ್ರಲ್ಲ ತುಂಬ ಕೆಲಸ ಇತ್ತ ಅಂತ ಸಮಾಧಾನದಿಂದಲೇ ಕೇಳಿದೆ. ಆಗ್ಲೇ ಆಗ್ಲೇ ಅವನು ನನ್ನನ್ನು ಅಡಿಯಿಂದ ಮುಡಿ ತನಕ ಒಂಥರ ವಿಚಿತ್ರವಾಗಿ ನೋಡ್ದ. ಆ ನೋಡೋ ರೀತಿನೇ ಚೆನ್ನಾಗಿರ್ಲಿಲ್ಲ. ಹಾಗೆ ನೋಡ್ತಾ ಇದ್ದವನೇ, ಏನೇ ಇದು, ಏನೇ ನಿನ್ನ ಅವತಾರ, ನಿನ್ನನ್ನು ನಾನು ಮದುವೆ ಆಗಿದ್ದು ಈ ಸುತ್ಪಕ್ಕಲ್ಲ ಅಂತ ಹೇಳ್ದವನೇ ಕೈ ಬೀಸಿ ಕೆನ್ನೆಗೊಂದು ಬಾರಿಸ್ಬಿಟ್ಟು. ಚೂರು ರಕ್ತ ಇತ್ತು. ನಾನಿನ್ನೂ ಸುಧಾರಿಸ್ಕೊಂಡಿರ್ಲಿಲ್ಲ. ಹೊಟ್ಟೊಕ್ಕೆ ಇನ್ನೊಂದು ಏಟಿಗೆ ಅಲ್ಲೇ ನೆಲೆಗೆ ಬಿಟ್ಬಿಟ್ಟಿದ್ದೆ.
ಅಲ್ಲ ಒಂದು ದಿನ ಈ ನೆಲದ ಹೆಣ್ಣುಗಳು, ಒಂದಲ್ಲ ಒಂದು ದಿನ ಈ ನೆಲದ ಹೆಣ್ಣುಗಳು ಮೆರವಣಿಗೆ ಹೊರಡುತ್ತಾರೆ, ಮೆರವಣಿಗೆ ಹೊರಡುತ್ತಾರೆ, ಮೆರವಣಿಗೆ ಹೊರಡುತ್ತಾರೆ, ಮೆರವಣಿಗೆ ಹೊರಡುತ್ತಾರೆ. ಮಳೆ ಹಾಡ ಹಾಡುತ್ತಾ ಸಾಲು ಗಿಡಗಳ ನೆಡುತ್ತಾ, ಮಳೆ ಹಾಡ ಹಾಡುತ್ತಾ ಸಾಲು ಗಿಡಗಳ ನೆಡುತ್ತಾ ಮೆರವಣಿಗೆ ಹೊರಡುತ್ತಾರೆ, ಮೆರವಣಿಗೆ ಹೊರಡುತ್ತಾರೆ. ಗುಂಟ ಹರಿದ ನೆತ್ತರ ಚರಿತೆ ತೊಳೆಯುತ್ತಾರೆ, ಚರಿತೆ ತೊಳೆಯುತ್ತಾರೆ, ಹೆಂಗಳು ಚರಿತೆ. ಹೊಸ ನದಿಯ ಹುಡುಕುತ್ತಾ ಹುಡುಕುತ್ತಾ ಸಾಗುತ್ತಾರೆ, ಹೊಸ ನದಿಯ ಹುಡುಕುತ್ತಾ ಹುಡುಕುತ್ತಾ ಸಾಗುತ್ತಾರೆ, ಮೆರವಣಿಗೆ ಹೊರಡುತ್ತಾರೆ, ಮೆರವಣಿಗೆ ಹೊರಡುತ್ತಾರೆ.
ನಂತರ ಮಹಿಳೆಯರೆಲ್ಲ ಸೇರಿ ಮಹಿಳಾ ದೌರ್ಜನ್ಯದ ವಿರುದ್ಧ ಮೌನ ಪ್ರದರ್ಶನವನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಬೈಂದೂರಿನ ಪ್ರತಿನಿಧಿಗಳಾದ ರೆಹನಾ ಸುಲ್ತಾನ, ಗೀತಾ ಎಸ್, ಚೈತ್ರ ಬೈಂದೂರು, ನಾಗಮ್ಮ ಮುಂತಾದವರು ಉಪಸ್ಥಿತರಿದ್ದರು.